ಮೈಷುಗರ್ ಪ್ರೌಢಶಾಲೆ ಹಾಗೂ ಸಮುದಾಯ ಭವನಗಳನ್ನು ಖಾಸಗಿಯವರಿಗೆ ಗುತ್ತಿಗೆ ನೀಡುವುದನ್ನು ಜೆಡಿಎಸ್ ಮತ್ತು ಬಿಜೆಪಿಯ ಕೆಲ ಮುಖಂಡರು ವಿರೋಧಿಸಿ ವಿನಾಕಾರಣ ರಾಜಕಾರಣ ಮಾಡುತ್ತಿದ್ದಾರೆ ಎಂದು ಜಿಲ್ಲಾ ಕಾಂಗ್ರೆಸ್ ವಕ್ತಾರ ಸಿಎಂ ದ್ಯಾವಪ್ಪ ಆರೋಪಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮೈಷುಗರ್ ಶಾಲೆ ಮತ್ತು ಸಮುದಾಯ ಭವನಗಳಲ್ಲಿ ನೌಕರರ ಕೊರತೆಯಿಂದಾಗಿ ಹಾಗೂ ಚೆನ್ನಾಗಿ ನಡೆಸಲೆಂದು, ರೈತರಿಗೆ ಅನುಕೂಲವಾಗಲೆಂದು ಗುತ್ತಿಗೆ ನೀಡಲು ರೈತರ ಕ್ಷೇಮಾಭಿವೃದ್ಧಿ ಟ್ರಸ್ಟ್ನ ಟ್ರಸ್ಟಿಗಳು ಶಿಕ್ಷಣ ತಜ್ಞರೊಂದಿಗೆ ಚರ್ಚಿಸಿ ಸದರಿ ಕ್ರಮಕ್ಕೆ ಮುಂದಾಗಿದ್ದಾರೆ ಎಂದರು. ಮೈಶುಗರ್ನ ಮಾಜಿ ಅಧ್ಯಕ್ಷ ಸಿದ್ದರಾಮೇಗೌಡ ಅವರು ತಮ್ಮ ಅಧಿಕಾರದ ಅವಧಿಯಲ್ಲಿ ಬಟ್ಟೆಯನ್ನು ತೊಳೆಯಲು ಮೈಷುಗರ್ ಕಂಪನಿಯಿಂದ ಹಣ ಪಡೆದಿದ್ದು, ಇಂಥವರಿಂದ ರೈತರ ಕಾಳಜಿ ನಿರೀಕ್ಷಿಸುವಂತಿಲ್ಲ. ಇವರು ಮೈಷುಗರ್ ಪ್ರೌಢಶಾಲೆ ಅಭಿವೃದ್ಧಿಗೆ ಸಲಹೆ ಸಹಕಾರ ನೀಡದೆ ರಾಜಕಾರಣ ಮಾಡುತ್ತಿದ್ದಾರೆ ಎಂದು ಖಂಡನೆ ವ್ಯಕ್ತಪಡಿಸಿದರು.
ಶುಗರ್ ಕಂಪ್ನಿಯನ್ನು, ಮೈಸೂರು ಕಂಪ್ನಿಯ ಮೈಸೂರು ಶಾಲೆ ಮತ್ತು ಶಾಲೆಯನ್ನು ಖಾಸಗಿಯವ್ರಿಗೆ ಅಲ್ಲಿ ಶುಗರ್ ಫ್ಯಾಕ್ಟ್ರಿ ಅಧ್ಯಕ್ಷರು ಮಾರಿಬಿಡ್ತಾ ಇದ್ದಾರೆ ಅಂಥೇಳಿ ಆಪಾದನೆಯನ್ನು ಮಾಡ್ತಾಯಿದ್ದಾರೆ. ಮತ್ತು ಸಮುದಾಯ ಭವನಗಳನ್ನು ಕೂಡ ಖಾಸಗಿ ವ್ಯಕ್ತಿಗಳಿಗೆ ಮಾರಿಬಿಡ್ತಾ ಇದ್ದಾರೆ ಇವರು. ಇವ್ರಿಗೆ ಯಾರು ಒಂದು ಇದನ್ನು ಕೊಟ್ಟವರು, ಪವರನ್ನು ಕೊಟ್ಟವರು, ಹಾಗೆ ಹೇಗೆ ಅಂತ ಭಾಳ ಇದಾಗಿ ಮಾತಾಡಿದ್ದಾರೆ. ನಾನು ಅವ್ರನ್ನ ಕೇಳ್ತೀನಿ, ಮಾನ್ಯ ಸಿದ್ದರಾಮೇಗೌಡ್ರೆ, 40 ವರ್ಷ ನಮ್ಮ ಪಾಂಡವಪುರ ಸಕ್ಕರೆ ಕಾರ್ಖಾನೆಯನ್ನು BJP ಸರ್ಕಾರದವರು ಏಕಾಏಕಿ ತೊಗಲಕ್ ಸರ್ಕಾರದ ರೀತಿಯಲ್ಲಿ ಖಾಸಗಿಯವರಿಗೆ ಕೊಟ್ಟರು. ಅವಾಗ ಎಲ್ಲೂ ಹೋಗಿತ್ತು ನಿಮ್ಮ ಈ ಪೌರುಷ? ಈ ಮೈಸೂಗರ್ ಕಂಪ್ನಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾಗಿರುವಂಥ ಸಿದ್ದರಾಮಯ್ಯ ಅವರು, ಜಿಲ್ಲಾ ಮಂತ್ರಿಗಳಾದಂಥ ಚಲುವರಾಯಸ್ವಾಮಿಯವರು, ಉಪಮುಖ್ಯಮಂತ್ರಿಗಳು, ನಮ್ಮ ಜಿಲ್ಲೆಯ ಎಲ್ಲ ಶಾಸಕರು ರವಿಕುಮಾರ್ ಅವರ ಆದಿಯಾಗಿ, ದರ್ಶನ್ ಪುಟ್ಟಣ್ಣಯ್ಯರವರ ಆದಿಯಾಗಿ, ಬಂಡು ಸಿದ್ದೇಗೌಡರು, ನಮ್ಮ ನರೇಂದ್ರಣ್ಣವರು ಎಲ್ಲರೂ ಸೇರಿ ಆ ಶುಗರ್ ಫ್ಯಾಕ್ಟ್ರಿಯನ್ನು ಉಳಿಸಬೇಕು, ಮತ್ತೆ ಗತ ವೈಭವವನ್ನು ಮೆರಿಬೇಕು ಅಂಥೇಳಿ ಜಿಲ್ಲಾ ನಮ್ಮ ಕಾಂಗ್ರೆಸ್ನ ಅಧ್ಯಕ್ಷರೂ ಆಗಿರುವಂಥ ಗಂಗಾಧರ್ ಅವ್ರಿಗೆ ಜವಾಬ್ದಾರಿ ಕೊಟ್ಟ ನಂತರ ಜಿಲ್ಲೆಯಲ್ಲಿ ಮೈಸೂಗರ್ ಕಂಪ್ನಿ ICU ವಾರ್ಡ್ನಲ್ಲಿ ಇದ್ದದ್ದು ಈಗ ಜನರಲ್ ವಾರ್ಡ್ಗೆ ಶಿಫ್ಟ್ ಆದಂಗೆ ಇದೆ. ಯಾಕಪ್ಪ ಅಂತೇಳಿದ್ರೆ, ಈಗ ತಾವೆಲ್ಲರೂ ಕೂಡ, ನಿಮಗೂ ಕೂಡ ರೈತರ ಮಕ್ಕಳು, ನಿಮಗೂ ಕೂಡ ಕಾಳಜಿ ಇದೆ, ಅಲ್ಲಿ ಹೋಗಿ ನೋಡಬೇಕು, ಅದು ಮತ್ತೆ ಗತ ವೈಭವ ಕಾಣ್ತಾ ಇದೆ ಮೈಸೂಗರ್ ಕಂಪ್ನಿ. ಇಲ್ಲಿ ಚೆನ್ನಾಗಿ ನಡೀಲಿ, ಮಕ್ಕಳನ್ನ ಸರಿಯಾಗಿ ಕರ್ಸ್ಕೊಂಡು ಜವಾಬ್ದಾರಿ ತಗೊಂಡು ಒಂದು ಖಾಸಗಿಯವರು ಮೈಸೂರು ಕಂಪ್ನಿ ಹೆಸರಲ್ಲಿ ಕೆಲವು ಷರತ್ತುಗಳಿಗೆ ಒಳಪಟ್ಟಂತೆ ನೇಮಕ ಮಾಡಿದ್ರೆ ಇದನ್ನು ವಿರೋಧ ಮಾಡ್ತಾರೆ ಈ ಜನತಾದಳ ಮತ್ತು BJP ಮುಖಂಡರು. ಇಲ್ಲಿ ರಾಜಕಾರಣವನ್ನು ಮಾಡಲಿಕ್ಕೆ ಈ ರೀತಿ ಮಾಡ್ತಾಯಿದ್ದಾರೆ.
ಇದು ಇಲ್ಲಿಗಂಟ ಎಲ್ಲೋಗಿದ್ರು ಇವರೆಲ್ಲ? ಲಾಸ್ಟ್ ಟೈಮು ಇವರು ಶುಗರ್ ಫ್ಯಾಕ್ಟ್ರಿನೇ ಮಾರಲಿಕ್ಕೆ ಓಡಿದಂಥವ್ರು ಮಾನ್ಯ ಜನತಾದಳ ಸರ್ಕಾರದವರು. ಎಲ್ಲೋಗಿದ್ರು ಇಲ್ಲಿ ತನಕ? ಯಾಕೆ ಪಾಂಡವಪುರ ಸಕ್ಕರೆ ಕಾರ್ಖಾನೆ 40 ವರ್ಷಕ್ಕೆ ಲೀಜು ಕೊಟ್ಟರು, ಯಾಕೆ ಮಾತಾಡಲಿಲ್ಲ? ಟೆಂಡ್ರ್ ಕೊಟ್ಟರು ಇವ್ರಿಗೆ ಏನಾಗಿದೆ? ಇವರು ಮಾನ್ಯ ಸಿದ್ದರಾಮೇಗೌಡರು, ನಾನಲ್ಲಿ ನಿಮಗೆ ಹೇಳಿದ್ದೇನೆ, ಇವರು ಅಧ್ಯಕ್ಷರಾಗಿದ್ದಂಥ ಟೈಮ್ನಲ್ಲಿ ಅವರು ಬಟ್ಟೆ ವಾಷಿಂಗ್ ಮಾಡಿಸ್ತಾರಲ್ಲ, ಆ ವಾಷಿಂಗ್ ಬಟ್ಟೆಗೂ ಕೂಡ ಅವರು ಬಿಲ್ ತಗೊಂಡಿದ್ದಾರೆ ಮೈಸೂಗರ್ ಕಂಪ್ನಿಲಿ. ಅವರು ಎಲ್ಲೆಲ್ಲಿ ಹೋಟೆಲ್ ಉಳ್ಕೊಳ್ತಿದ್ರು, ಎಲ್ಲೆಲ್ಲಿ ಜಾಲಿ ಮಾಡಿದ್ದಾರೆ, ಅಲ್ಲೆಲ್ಲ ಬಿಲ್ಲು ಮಾಡಿದ್ದಾರೆ ಮೈಸೂಗರ್ ಕಂಪ್ನಿಲಿ. ಅದನ್ನು ಇನ್ನೂ ತಗೊಳ್ತಿದ್ದೀವಿ, ಇನ್ನೂ ಏನೇನು ಮಾಡಿದ್ದಾರೆ ಅಂತ. ಆಮೇಲೆ ಇಲ್ಲಿ ಕೆಲವು ಪತ್ರಿಕಾಗೋಷ್ಠಿಗೆ ಕೂರಿಸ್ಕೊಂಡಿದ್ದಾರೆ. ಮೊನ್ನೆ ನಮ್ಮ KT ಶ್ರೀಕಂಠೇಗೌಡರು ಮೈಸೂಗರ್ ಬಗ್ಗೆ ಮಾತಾಡುವಾಗ, ಮೈಸೂಗರ್ ಕಂಪ್ನಿ ಬಗ್ಗೆ ಮಾತಾಡುವಾಗ ಅಲ್ಲಿ ಕೂತಿದ್ದರ ಅವರೇ ಅಲ್ಲೇ, ಅವರು ಕೂಡ ನಿಮಗೆ ಮುಂದಿನ ಪ್ರೆಸ್ ಮೀಟಲ್ಲಿ ಹೇಳ್ತೀವಿ, ಅಲ್ಲಿ ಮೈಸೂಗರ್ ಕಂಪ್ನಿ ಆಸ್ತಿ ಕಬಳಿಸಿರುವಂಥವ್ರು ಕೂಡ ಅಲ್ಲಿ ಅವ್ರ ಜೊತೆಲಿದ್ದಾರೆ. ಇವರು ಒಂಥರ ತೊಗಲಿಕ್ಕೆ ಏನೋ ಸರ್ವಾಧಿಕಾರಿ ಧೋರಣೆಗಳು, ಈಗ ಮಾಡೋಕ್ಕೂ ಬಿಡಲ್ಲ, ಮಾಡೋದು ಇಲ್ಲ ಅನ್ನೋ ರೀತಿಲಿ. ಈಗ ಇಲ್ಲಿ ಲಾಸ್ಟ್ ಟೈಮು ಇದಕ್ಕೆ ರೈತ ಸಭಾಂಗಣಕ್ಕೆ ನಮ್ಮ ಜಿಲ್ಲಾ ಮಂತ್ರಿಗಳು ಮತ್ತು ಶಾಸಕರು ಇಷ್ಟು ಒಂದು 2-3 ಕೋಟಿ ಅಮೌಂಟ್ ಕೊಡ್ತೀವಿ, ಇದು ಅಭಿವೃದ್ಧಿ ಆಗಲಿ ಅಂತ ಹೇಳಿದ್ರೆ, ಅಲ್ಲೂ ಕೂಡ ಕುಮಾರಸ್ವಾಮಿ ಅವರು ಮತ್ತು ನಾವು ಕೊಡ್ತೀವಿ ಅನ್ನೋ ಥರ ಈ ನಮ್ಮ ಪುಟ್ಟರಾಜ್ ಅವರು ಮತ್ತು ಈಗ ಹಾಲಿ ಸಂಸದರು. ಆಮೇಲೆ ಇಲ್ಲಿಗೆ 25 ಕೋಟಿ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅದು ಚರ್ಚೆ ನಡೀತಾ ಇದೆ. ನಮ್ಮ ಶಾಸಕರು ನಾಳೆ ಮೀಟಿಂಗ್ ಕರೆದಿದ್ದಾರೆ. ಇದು ಇನ್ನೂ ಕೂಡ ಯಾರಿಗೂ ಖಾಸಗಿಯವರು ಕೊಟ್ಟಿಲ್ಲ, ಕೊಡಬೇಕು ಅನ್ನೋ ಥರ ಶಿಕ್ಷಣ ತಜ್ಞರನ್ನ ಒಂದು ಅವರ ಒಂದು ಇದನ್ನು ಅವರ ಸಲಹೆ ಕೂಡ ತಗೊಂಡಿದ್ದಾರೆ ಮೊನ್ನೆ ಗಂಗಾಧರ್ ಅವರು ಅಧ್ಯಕ್ಷರು.
ಗೋಷ್ಠಿಯಲ್ಲಿ ಕಾಂಗ್ರೆಸ್ ಎಸ್ಸಿಎಸ್ಟಿ ಜಿಲ್ಲಾಧ್ಯಕ್ಷ ವಿಜಿಕುಮಾರ್, ಮುಖಂಡರಾದ ಎಚ್ ನಾಗರಾಜು, ವೀಣಾಶಂಕರ್, ಪ್ರಶಾಂತ್ ಬಾಬು, ಮಹೇಶ್, ವೆಂಕಟೇಶ್ ಇದ್ದರು.